ಇನ್ನು vijayanagaraದಲ್ಲಿ ಭಾರಿ ಮಳೆಯಿಂದಾಗಿ ಸರ್ಕಾರಿ ಆಸ್ಪತ್ರೆ ಸೋರ್ತಾ ಇದೆ. 2 ದಿನದ ಮಳೆಯಿಂದಾಗಿ ರಾತ್ರಿ ಇಡೀ ರೋಗಿಗಳು ಜಾಗರಣೆ ಮಾಡಿ ದಿನ ಕಳೆದಿದ್ದಾರೆ. ಈ ಆಸ್ಪತ್ರೆಗೆ ಚಿಕಿತ್ಸೆ ಪಡೆದುಕೊಳ್ಳೋದಕ್ಕೆ ಅಂತ ಬರ್ತಾ ಇರುವಂತಹ ರೋಗಿಗಳು ಹೊಸ ರೋಗ ಅಂಟಿಸಿಕೊಂಡು ಹೋಗುವಂತಹ ಭೀತಿಯಲ್ಲೂ ಕೂಡ ಇದ್ದಾರೆ. ಕೊಟ್ಟೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಯ ಪರಿಸ್ಥಿತಿ ಕೇಳೋರಿಲ್ಲ. ರಾತ್ರಿ ಇಡೀ ಜಿಟಿ ಜಿಟಿ ಮಳೆಯಿಂದ ರೋಗಿಗಳು ಬೆಡ್ ಮೇಲೆ ಸೋರಿದಂತಹ ನೀರು, ಬೆಡ್ ಮೇಲೆ ನೀರು ಸೋರ್ತಾ ಇದೆ. ಈ ನಡುವೆ ಇಡೀ ರಾತ್ರಿ ಜಾಗರಣೆಯಲ್ಲೇ ರೋಗಿಗಳು ದಿನ ದೂಡಿದ್ದಾರೆ. ಇದರ ಮಧ್ಯೆ ರಾತ್ರಿ ಇಡೀ ಆಸ್ಪತ್ರೆಯಲ್ಲಿ ವಿದ್ಯುತ್ ಸಂಪರ್ಕ ಕೂಡ ಕಡಿತ ಆಗಿತ್ತು. ಈ ಕಡೆ ವಿದ್ಯುತ್ ಇದೆಯಾ? ಅದೂ ಇಲ್ಲ. ಮೇಲ್ಗಡೆ ನೀರು ಕೂಡ ಸೋರ್ತಾ ಇದೆ. ಈ ನಡುವೆ ಆಸ್ಪತ್ರೆಯ ಶೌಚಾಲಯ ಇದೆಯಲ್ಲ, ಅದು ಕೂಡ ಬ್ಲಾಕ್ ಆಗಿದೆ ಅಂತ ರೋಗಿಗಳು ಆರೋಪ ಮಾಡ್ತಾ ಇದ್ದಾರೆ. ಆಸ್ಪತ್ರೆ ಅವ್ಯವಸ್ಥೆ ಸರಿಪಡಿಸಿದಂತಹ ಇಲಾಖೆ ಅಧಿಕಾರಿಗಳ ವಿರುದ್ಧ ರೋಗಿಗಳು ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ಇನ್ನು ನೋಡ್ತಾ ಇದ್ದೀರಿ, ಜಿಲ್ಲಾ ಇದು ಸರ್ಕಾರಿ ಆಸ್ಪತ್ರೆ. ಇದು ಸರ್ಕಾರಿ ಸಮುದಾಯದ ಆಸ್ಪತ್ರೆಯಲ್ಲಿ ಇರುವಂತಹ ಸಮಸ್ಯೆಗಳು ಒಂದೆರಡಲ್ಲ. ಮಳೆ ಆಗ್ತಾ ಇರೋದ್ರಿಂದಾಗಿ ಮಳೆ ನೀರು ಸೋರ್ತಾ ಇದೆ. ಇನ್ನು ಮತ್ತೊಂದೆಡೆಯಲ್ಲಿ ಟಾಯ್ಲೆಟ್ಗಳು ಕೂಡ ಬ್ಲಾಕ್ ಆಗಿದೆ. ಇಡೀ ರಾತ್ರಿ ಕರೆಂಟ್ ಇರಲಿಲ್ಲ. ಈ ನಡುವೆ ಯಾವೊಬ್ಬ ಅಧಿಕಾರಿಗಳೂ ಕೂಡ ಈ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಮುಂದಾಗದೇ ಇರೋದಕ್ಕೆ ಸಾರ್ವಜನಿಕರು, ಅದೇ ರೀತಿಯಾಗಿ ರೋಗಿಗಳು ಅಧಿಕಾರಿಗಳಿಗೆ ಹಿಡಿ ಶಾಪ ಹಾಕ್ತಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.